ಈ ಒಂದು ಜೋಡಿ ಫ್ರೆಂಡ್ಶಿಪ್ ಅಂತ ಹೇಳಿದಾರಲ್ಲ, ಅದೇ ರೀತಿಯ ಒಂದು ಫ್ರೆಂಡ್ಶಿಪ್ ಮುಂದುವರಿಬೇಕು, ಕೊನೆಯ ತನಕ ಇರಬೇಕು. ಪ್ರತಿಯೊಬ್ಬರಿಗೂ ಕೂಡ ಒಂದು ಜೋಡಿ ಇಷ್ಟ. ಅದೇ ರೀತಿ ಈ ಒಂದು ಜೋಡಿನ ಟಿವಿಲಿ ಮತ್ತೊಮ್ಮೆ ನೋಡ್ಬೋದು ಒಂದು ಅದೃಷ್ಟ ಸಿಕ್ಕಿದೆ. ಅದುವೇ ಒಂದು ಅದ್ಭುತವಾದಂತ ರಿಯಾಲಿಟಿ ಶೋ ಅಂತಾನೆ ಅನ್ಬೋದು. ಯಾವುದು ಅಂದ್ರೆ ಅದುವೇ ಜಾಕ್ ಪಾಟ್ ಅಂತ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಬರುತ್ತೆ, ನೋಡಲು ಮರೆಯದಿರಿ. ಇದೇ ಭಾನುವಾರ ಅಂದ್ರೆ ಹೋಲಿ ಹಬ್ಬದ ದಿವಸ ಬರ್ತಿದೆ. ಸಖತ್ತಾಗಿ ಮೋಜು ಮಸ್ತಿ ಎಂಟರ್ಟೈನ್ಮೆಂಟ್ ಎಲ್ಲವೂ ಕೂಡ ಇರುತ್ತೆ. ಬೇರೆ ಬೇರೆ ಕಂಟೆಸ್ಟೆಂಟ್ಸ್ ಗಳು, ಬೇರೆ ಬೇರೆ ಕಲಾವಿದರು ಬರ್ತಾರೆ. ರೂಪೇಶ್ ಶೆಟ್ಟಿ ಆಗಿರ್ಬೋದು, ಚಂದನ್ ಶೆಟ್ಟಿ, ನಂತರದಲ್ಲಿ ಸಿತಾರಾ ಮೇಡಮ್ ಅವರಾಗಿರ್ಬೋದು, ಬಹಳಷ್ಟು ರೀತಿಯಲ್ಲಿ ಭಾಗ್ಯಶ್ರೀ ಅವರು ಬರ್ತಿದ್ದಾರೆ. ನಂತರ ನಮೃತ ಅವರ ಡ್ಯಾನ್ಸ್ ಇರುತ್ತೆ. ಕಂಪ್ಲೀಟ್ ಒಂದು ಪ್ಯಾಕೇಜ್ ಅಂತ ಅನ್ಬೋದು. ಎಲ್ಲರೂ ಕೂಡ ಬಂದು ಎಂಜಾಯ್ ಮಾಡ್ತಾರೆ. ಮೋಜು ಮಸ್ತಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ. ಮುಖ್ಯವಾಗಿ ನಮ್ಮ Varthur Santhosh, ಬೆಂಕಿ Thanisha ಅವರ ಒಂದು ಪರ್ಫಾರ್ಮೆನ್ಸ್, ಡಿಬಾಸ್ ದರ್ಶನ್ ಅವರ ಒಂದು ಸಾಂಗಿಗೆ ಸ್ಟೆಪ್ ಅನ್ನ ಹಾಕ್ತಿದ್ದಾರೆ. ನಿಜಕ್ಕೂ ಫಾರ್ the first time ಅಂತ ಹೇಳ್ಬೋದು ಡಿಬಾಸ್ ಅವರ ಒಂದು ಸಾಂಗಿಗೆ ಡ್ಯಾನ್ಸ್ ಅನ್ನ ಮಾಡ್ತಿರೋದು ಸಖತ್ತಾಗಿದೆ. ಶೂಟಿಂಗ್ ಯಾವತ್ತೂ ಕೂಡ ಹೋಗಿರ್ತಾರೆ, ಶೂಟಿಂಗ್ ಅನ್ನ ಮುಗಿಸ್ಕೊ ಬಂದಿರ್ತಾರೆ. ಆ ಒಂದು ವಿಚಾರವನ್ನ ಇದೀಗ ಖುದ್ದು ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸ್ತಾರೆ. ಜೊತೆಗೆ ಪ್ರೋಮೋ ಕೂಡ ಬಂದಿದ್ದು ಬಹಳಷ್ಟು ವೈರಲ್ ಆಗಿದೆ, ಕ್ಲಿಕ್ ಆಗಿದೆ. ಬಹಳಷ್ಟು ಜನ ಕೂಡ ಎಂಜಾಯ್ ಮಾಡುವಂತ ಒಂದು ಕಾರ್ಯಕ್ರಮ ಇದಾಗಿರುತ್ತೆ. ಬೇರೆ ಬೇರೆ ಕಂಟೆಸ್ಟೆಂಟ್ಸ್ ಗಳು ಕೂಡ ಅಷ್ಟೇ ತುಂಬಾನೇ ಎಂಜಾಯ್ ಮಾಡ್ತಾರೆ. ಈ Varthur Santhosh ಅವರು ಬೇರೆಯವರ ಜೊತೆ ಕೂಡ ಡ್ಯಾನ್ಸ್ ಮಾಡ್ತಾರೆ, ಬೇರೆಯವರ ಜೊತೆ ಕೂಡ ಬೇರೆ. ಸೊ ಇಷ್ಟು ದಿವಸಗಳ ಕಾಲ ವರ್ತೂರ್ ಅವರ ಒಂದು ಪ್ರಚಾರ ಅದು ಇದು ನೋಡಿರ್ತೀವಿ. ಆದ್ರೆ ಒಂದು ಮೋಜು ಮಸ್ತಿ ಎಂಟರ್ಟೈನ್ಮೆಂಟ್ ಎಲ್ಲವನ್ನೂ ಕೂಡ ನೋಡ್ಬೋದು. ರಿಯಾಲಿಟಿ.